ಉತ್ತರ ಪ್ರದೇಶದ ವಾರಣಾಸಿ ಕ್ಷೇತ್ರಕ್ಕೆ ಪ್ರಧಾನಿ Narendra Modi ಅವರು ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ಹಲವಾರು ಮಹಿಳೆಯರೊಂದಿಗೆ ಸಂವಾದವನ್ನು ನಡೆಸಿದ್ದಷ್ಟೇ ಅಲ್ಲದೆ ವಿಡಿಯೋನ ತಮ್ಮ ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಇನ್ನು ಗಿರ್ ತಳಿ ಅಂತ ಏನಿದೆ ಅಥವಾ ಗಿರ್ ಹಸುಗಳು ಅಂತ ಏನಿದಾವೆ, ದೇಶೀಯ ತಳಿಯ ಹಸುಗಳು, ಈ ಹಸುಗಳನ್ನ ಕಳೆದ 2-3 ವರ್ಷಗಳ ಹಿಂದೆ ಮಹಿಳೆಯರಿಗೆ ಕೊಟ್ಟಿದ್ರು. ಮಹಿಳೆಯರ ಸಬಲೀಕರಣದತ್ತ ನಾವು ಹೆಚ್ಚಿನ ಗಮನವನ್ನು ಹರಿಸ್ತೀವಿ ಅಂತ ಅವರು ಹೇಳಿದ್ದಾರೆ. ಬನ್ನಿ ಹಾಗಾದ್ರೆ ಯಾವೆಲ್ಲ ಕಾರ್ಯಕ್ರಮಗಳಿಗಾಗಿ ಅವರು ಅಲ್ಲಿ ವಾರಣಾಸಿಗೆ ಅಥವಾ ಉತ್ತರ ಪ್ರದೇಶಕ್ಕೆ ಭೇಟಿಯನ್ನ ಕೊಟ್ಟಿರುವಂತದ್ದು, ಮಹಿಳೆಯರೊಟ್ಟಿಗೆ ಏನ್ ಮಾತನಾಡಿದ್ರು, ಹಸುಗಳ ಬಗ್ಗೆ ಏನು ಮಾಹಿತಿ ಪಡೆದುಕೊಂಡ್ರು ನೋಡೋಣ.
ಪ್ರಧಾನಿ Narendra Modi ತಮ್ಮ ಸ್ವಕ್ಷೇತ್ರ ವಾರಣಾಸಿಯಲ್ಲಿ ಪ್ರವಾಸದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಸಾವಿರಾರು ಕೋಟಿ ರೂಪಾಯಿ ವೆಚ್ಚದ ಯೋಜನೆಗಳಿಗೆ ಶಂಕುಸ್ಥಾಪನೆ, ಉದ್ಘಾಟನಾ ಸಮಾರಂಭಗಳು ನಡೆಯುತ್ತಿವೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಪ್ರಧಾನಿ Narendra Modi ಅವರು ಶನಿವಾರ Kashi ಯಲ್ಲಿ ಮಹಿಳೆಯರೊಂದಿಗೆ ಸಂವಾದದ ವಿಡಿಯೋವೊಂದನ್ನು ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಪ್ರಧಾನಿ ಮೋದಿ ಶುಕ್ರವಾರ ವಾರಣಾಸಿಗೆ ಭೇಟಿ ನೀಡಿ ಸುಮಾರು 13,000 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಮಾಡಲಾಯಿತು. ಅದೇ ಸಮಯದಲ್ಲಿ UPSIDA ಆಗ್ರೋ ಪಾರ್ಕ್ ಕಾರ್ಖಿವಾಂನಲ್ಲಿ ಬನಾಸ್ Kashi ಸಂಕುಲ್ ಹಾಲು ಸಂಸ್ಕರಣಾ ಘಟಕವನ್ನ ಪ್ರಧಾನಿ Narendra Modi ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗಿರ್ ಹಸುಗಳನ್ನ ವಿತರಿಸಿ ಮಹಿಳಾ ಫಲಾನುಭವಿಗಳೊಂದಿಗೆ ಪ್ರಧಾನಿ ಮೋದಿ ಸಂವಾದ ನಡೆಸಿದರು. ಪ್ರಧಾನಿ Narendra Modi ಶೇರ್ ಮಾಡಿದ ವಿಡಿಯೋದಲ್ಲಿ ಅವರು ಹಲವು ಮಹಿಳೆಯರೊಂದಿಗೆ ಮಾತನಾಡುತ್ತಿರುವುದು ಕಂಡುಬಂದಿದೆ. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಅವರು ಹೀಗೆ ಬರೆದುಕೊಂಡಿದ್ದಾರೆ: ಮಹಿಳಾ ಸಬಲೀಕರಣ ನಮ್ಮ ಸರ್ಕಾರದ ಪ್ರಮುಖ ಆದ್ಯತೆಯಾಗಿದೆ. ವಿಶ್ವನಾಥನ ನಗರದ ತಾಯಂದಿರು ಮತ್ತು ಸಹೋದರಿಯರಿಂದ ಗಿರ್ ಹಸು ಪಡೆದ ನಂತರ ಅವರ ಜೀವನವು ಸಾಕಷ್ಟು ಬದಲಾಗಿದೆ ಎಂದು ಕೇಳಿದಾಗ ತುಂಬಾ ತೃಪ್ತಿಯಾಯಿತು ಎಂದಿದ್ದಾರೆ. ಪ್ರಧಾನಿ ಮೋದಿಯವರೊಂದಿಗಿನ ಸಂವಾದದ ವೇಳೆ ಅನೇಕ ಮಹಿಳೆಯರು ಗಿರ್ ಹಸುಗಳು, ಅವುಗಳ ಸಂತಾನೋತ್ಪತ್ತಿ ಮತ್ತು ಪ್ರಯೋಜನಗಳ ಬಗ್ಗೆ ವಿವರಿಸಿದರು. ಪ್ರಧಾನಿಯವರು Banas Dairy ಗೆ ಭೇಟಿ ನೀಡಿ ಅಲ್ಲಿ ದನ ಸಾಕುವ ಮಹಿಳೆಯರೊಂದಿಗೆ ಸಂವಾದ ನಡೆಸಿದ್ದಾರೆ. 2 ವರ್ಷಗಳ ಹಿಂದೆ Banas Dairy ಗೆ ಪ್ರಧಾನಿ ಮೋದಿ ಶಂಕುಸ್ಥಾಪನೆ ನೆರವೇರಿಸಿದರು. ವಾರಣಾಸಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕಾರ್ಯಕ್ರಮವೊಂದರಲ್ಲಿ ಪ್ರಧಾನಿ Narendra Modi ಹೀಗೆ ಹೇಳಿದ್ದಾರೆ: ನಾನು Banas Dairy ಪ್ಲಾಂಟ್ಗೆ ಹೋಗಿದ್ದೆ. ಅಲ್ಲಿ ಜಾನುವಾರು ಸಾಕಣೆಯಲ್ಲಿ ತೊಡಗಿರುವ ಅನೇಕ ಸಹೋದರಿಯರೊಂದಿಗೆ ಮಾತನಾಡುವ ಅವಕಾಶ ಸಿಕ್ಕಿತು. 2ರಿಂದ 3 ವರ್ಷಗಳ ಹಿಂದೆ ಈ ಪೈಕಿ ಈ ರೈತ ಕುಟುಂಬಗಳ ಸಹೋದರಿಯರಿಗೆ ದೇಶಿ ತಳಿಯ ಗಿರ್ ಹಸುಗಳನ್ನ ನೀಡಿದ್ದೆವು. ಇನ್ನು ಪೂರ್ವಾಂಚಲದಲ್ಲಿ ಸುಧಾರಿತ ತಳಿಯ ದೇಶಿ ಹಸುಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಹಸುಗಳನ್ನ ಸಾಕುವುದು ಮತ್ತು ರೈತರು ಮತ್ತು ಸಾಕಣೆದಾರರು ಇದರ ಲಾಭವನ್ನ ಪಡೆಯುವುದಾಗಿ ತಮ್ಮ ಉದ್ದೇಶವಾಗಿದೆ ಎಂದು ಹೇಳಿದ್ದಾರೆ.